ನಮಸ್ತೆ ವಿದ್ಯಾರ್ಥಿಗಳೇ, ಇವತ್ತು ನಾವೊಂದು ಗಣಿತದ ಮಾದರಿಯನ್ನು ಮಾಡ್ತಾ ಇದ್ದೇವೆ. ಈ ಮಾದರಿ ರೇಖಾಗಣಿತದ ಎರಡು ಆಯಾಮದ ಆಕೃತಿಯನ್ನು ಮೂರು ಆಯಾಮದ ಆಕೃತಿಯಾಗಿ ಹೇಗೆ ಪರಿವರ್ತಿಸೋದು ಅನ್ನೋದನ್ನು ಭಾಳ ಚೆನ್ನಾಗಿರುವಂಥ ಒಂದು ಟಿ ಎಲ್ ಎಮ್ ಇದು. ಇದನ್ನು ಎರಡು ಆಯಾಮದ ಮಾದರಿ ಮತ್ತು ಮೂರು ಆಯಾಮದ ಮಾದರಿ ನಡುವೆ ಇರುವಂಥ ಸಂಬಂಧವನ್ನು ಹೇಳುವಾಗ ಈ ಮಾದರಿಯನ್ನು ಉಪಯೋಗಿಸ್ಬೋದು. ನೋಡಿ, ಇದಕ್ಕೆ ನಾನು ಬಳಸ್ತಿರ್ತಕ್ಕಂಥ ವಸ್ತುಗಳು ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಒಂದು ಆಟಿಕೆಯ ಸಾಮಾನಿದು. ಇದೇನಾಗುತ್ತೆ ಅಂತ ಹೇಳಿದ್ರೆ, ಈ ರೀತಿ ಮಾಡಿದರೆ ಇದು ತನ್ನದೇ ಆದಂಥ ಎಕ್ಸಿಸ್ನಲ್ಲಿ ರೊಟೇಟ್ ಆಗುತ್ತೆ. ಇನ್ನು ನಾನು ಇದಕ್ಕೆ ಕೆಲವೊಂದು ಎರಡು ಆಯಾಮದ ಆಕೃತಿಗಳನ್ನ ಇಲ್ಲಿ ಮಾಡ್ಕೊಂಡಿದ್ದೀನಿ, ನೋಡಿರ್ಬೋದು. ಮೊದಲನೇದಾಗಿ ವೃತ್ತ ಇದೆ ನನ್ನ ಹತ್ರ. ನಿಮಗೆ ಗೊತ್ತು, ವೃತ್ತ ಅನ್ನೋದು ಒಂದು ಎರಡು ಆಯಾಮದ ಆಕೃತಿ. ಇದನ್ನು ಮೂರು ಆಯಾಮದ ಆಕೃತಿಯನ್ನು ಮಾಡಿದವಾಗ ಇದು ಗೋಲವಾಗಿ ಪರಿವರ್ತನೆ ಆಗುತ್ತೆ. ಉದಾಹರಣೆಗೆ ನಾನೀಗ ಮಾಡಿ ತೋರಿಸ್ತೇನೆ ನೋಡಿ. ಎರಡು ಆಯಾಮದ ಆಕೃತಿಯಾದಂಥ ಸರ್ಕಲನ್ನು ನಾನಿಲ್ಲಿ ಈ ಮಾದರಿಗೆ ಜೋಡಿಸ್ತಾ ಇದ್ದೀನಿ. ನೋಡಿ, ಈಗ ಎರಡು ಆಯಾಮದ ಆಕೃತಿಯನ್ನು ತನ್ನದೇ ಆದಂಥ ಅಕ್ಷದಲ್ಲಿ ತಿರುಗಿಸಿದಾಗ ಅದು ನಮಗೆ ಮೂರು ಆಯಾಮದ ಆಕೃತಿಯಾಗಿ ಕಾಣುತ್ತದೆ. ನೋಡ್ಬೋದು, ಸರ್ಕಲ್ ನಮಗೆ ಸ್ಪಿಯರ್ ಆಗಿ ಕಾಣಿಸ್ತಿದೆ. ಈಗ ನೋಡಿ, ನಾನೀಗ ಎರಡು ಆಯಾಮದ ಇನ್ನೊಂದು ಆಕೃತಿಯನ್ನು ತಗೊಳ್ತೀನಿ. ಯಾವುದು ಅಂತ ಹೇಳಿದರೆ ಇದು ರೆಕ್ಟ್ಯಾಂಗಲ್. ಈ ರೆಕ್ಟ್ಯಾಂಗಲನ್ನು ತಿರುಗಿಸಿದವಾಗ ನಮಗೆ ಸಿಲಿಂಡರ್ ಆಗಿ ಕಾಣ್ತದೆ, ನಿಮ್ಗೆ ಗೊತ್ತಿರ್ಬೋದು. ನಾನೀಗ ತಗೊಳ್ತಕ್ಕಂಥ ಆಕೃತಿ ಆಯತ. ಆಯತವನ್ನು ತಿರುಗಿಸಿದವಾಗ ನಮಗೆ ಸಿಲಿಂಡರ್ ಆಗಿ ಕಾಣಿಸ್ತದೆ. ನೋಡಿ, ಇದನ್ನು ಈ ರೀತಿಯಾಗಿ ಫಿಕ್ಸ್ ಮಾಡಬೇಕು. ಆಯತ ತನ್ನದೇ ಆದಂಥ ಅಕ್ಷದಲ್ಲಿ ತಿರುಗಿದಾಗ ನಮಗದು ಸಿಲಿಂಡರ್ ಆಗಿ ಕಾಣ್ತದೆ. ಇನ್ನೊಂದು ನಾನೀಗ ಎರಡು ಆಯಾಮದ ಆಕೃತಿಯನ್ನು ತಗೊಂಡಿದ್ದೀನಿ. ಅದು ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂತ ಹೇಳ್ಬೋದು. ರೈಟ್ ಆ್ಯಂಗಲ್ ಟ್ರಯಾಂಗಲನ್ನು ತಿರುಗಿಸಿದರೆ ಅದು ಕೋನ ಆಗುತ್ತೆ, ನಿಮ್ಗೆ ಗೊತ್ತಿದೆ. ಲಂಬಕೋನ ತ್ರಿಭುಜವನ್ನು ತಿರುಗಿಸ್ತೀನಿ ನಾನೀಗ. ಈಗ ಅದು ಶಂಕು ಆಗಿ ಮಾರ್ಪಡ್ತದೆ ನೋಡಿ, ಇದೀಗ ಕೋನ ಆಗ್ತದೆ.
ಈ ರೀತಿಯಾಗಿ ನಾವು ಮಾಡಿದರೆ ಮಕ್ಕಳಿಗೆ ಭಾಳ ಇಷ್ಟ ಆಗುತ್ತೆ. ಇದರಿಂದ ಎರಡು ಆಯಾಮದ ಆಕೃತಿಯನ್ನು ಯಾವ ರೀತಿಯಲ್ಲಿ ಮೂರು ಆಯಾಮದ ಆಕೃತಿಯಾಗಿ ಮಾಡಬಹುದು. ಉದಾಹರಣೆಗೆ ಲಂಬಕೋನ ತ್ರಿಭುಜದಿಂದ ನಾವು ಕೋನಾಗಿ ಪರಿವರ್ತಿಸ್ಬೋದು, ಹಾಗೆ ಸರ್ಕಲನ್ನು ತಗೊಂಡು ಸ್ಪಿಯರ್ ಆಗಿ ಮಾಡ್ಬೋದು, ಹಾಗೆ ರೆಕ್ಟ್ಯಾಂಗಲನ್ನು ತಗೊಂಡು ಸಿಲಿಂಡರ್ ಆಗಿ ಪರಿವರ್ತಿಸ್ಬೋದು. ಈ ರೀತಿಯಾಗಿ ಮಕ್ಕಳಿಗೆ ಭಾಳ ಈಸಿಯಾಗಿ ಎರಡು ಆಯಾಮದ ಆಕೃತಿ ಮೂರು ಆಯಾಮದ ಆಕೃತಿ ನಡುವೆ ಇರುವಂಥ ಸಂಬಂಧವನ್ನು ತಿಳಿಸ್ಬೋದು. Thank you.